ಮಹದೇವಪುರ ಕ್ಷೇತ್ರದ ದೊಡ್ಡಗುಬ್ಬಿ ವಾರ್ಡ್ ಕಾಂಗ್ರೆಸ್ ಅಧ್ಯಕ್ಷರಾದ ಹರೀಶ್ ಗೌಡರವರವರಿಗೆ ಹುಟ್ಟುಹಬ್ಬದ ಸಂಭ್ರಮ. ದೊಡ್ಡಗುಬ್ಬಿಯಲ್ಲಿರುವ ತಮ್ಮ ಕಚೇರಿಯಲ್ಲಿ ಹುಟ್ಟು ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡರು. ಹರೀಶ್ ಗೌಡ ಅವರ ಹುಟ್ಟು ಹಬ್ಬದ ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಸೇರಿ ಪಟಾಕಿ ಹೊಡೆದು, ಬೃಹತ್ತಾದ ಹೂವಿನ ಹಾರವನ್ನು ಹಾಕಿ, ಪೇಟ ತೊಡಿಸಿ, ವಿಶೇಷವಾದ ಉಡುಗೊರೆಗಳನ್ನು ನೀಡಿ, ಸಿಹಿ ತಿನ್ನಿಸುವುದರ ಮೂಲಕ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಹರೀಶ್ ಗೌಡ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ನಡೆಸಲಾಗಿದ್ದ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಪಾಲ್ಗೊಂಡು ಜಯಗಳಿಸಿದ್ದ ತಂಡಕ್ಕೆ ಪ್ರಥಮ ಬಹುಮಾನವಾಗಿ ಟ್ರೋಫಿ ಕೊಟ್ಟು ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು, ಮಹದೇವಪುರ ಕ್ಷೇತ್ರದ ಮುಖಂಡರಾದ ಎಚ್ ನಾಗೇಶ್, ಬೆಂಗಳೂರು ಪೂರ್ವ ಜಿಲ್ಲಾಧ್ಯಕ್ಷರಾದ ನಂದಕುಮಾರ್ ರವರು ಹಾಗೂ ಬಿದರಹಳ್ಳಿ ಬ್ಲಾಕ್ ಅಧ್ಯಕ್ಷರಾದ ನಾರಾಯಣಸ್ವಾಮಿರವರು ಹಾಗೂ ಬಿದರಹಳ್ಳಿ ಬ್ಲಾಕ್ನ ಎಲ್ಲಾ ಮುಖಂಡರುಗಳು, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಯುವಕರು, ಮಹಿಳೆಯರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಇವತ್ತು ನಮ್ಮ ದೊಡ್ಡಗುಬ್ಬಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಟೂರ್ನಿಮೆಂಟು ನಮ್ಮ ಹರೀಶ್ ಗೌಡರು ವಾರ್ಡ್ ಪ್ರೆಸಿಡೆಂಟ್, ದೊಡ್ಡಗುಬ್ಬಿ ವಾರ್ಡ್ ಪ್ರೆಸಿಡೆಂಟು ಅವರು ಆಯೋಜನೆ ಮಾಡಿದರು. ಅದರ ಪ್ರಯುಕ್ತ ಇವತ್ತು ಬರ್ಡೇನೂ ಇದೆ. ಮುಖ್ಯವಾಗಿ 23/7/25 ನನ್ನ ಬರ್ಡೇ ಮೊನ್ನೆ 20ನೇ ತಾರೀಕು ಆಯಿತು. ಪಾಪ ಅವ್ರು ಬಂದು ಇಡೀ ದಿನ ನನ್ನ ಜೊತೆಯಲ್ಲಿದ್ದರು ಹರೀಶ್ ಗೌಡರು. ಇವತ್ತು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಆಮೇಲೆ ದಾರಿಯಲ್ಲಿ ಬರ್ತಾ ಹಾಂ ಹೇಳಿದ್ರು, ಮರ್ತಿದ್ದೆ, ರಿಮೈಂಡ್ ಮಾಡಿದ್ರು ನಮ್ಮ ನಾರಾಯಣಸ್ವಾಮಿಗಳು ಬ್ಲಾಕ್ ಅಧ್ಯಕ್ಷರು. ನೋಡಿ ಎಷ್ಟು ನೀಟಾಗಿ ಅರೇಂಜ್ ಮಾಡಿದ್ದಾರೆ, ಅದ್ದೂರಿಯಾಗಿದೆ ಇವತ್ತಿನ ದಿವಸ. ಆಮೇಲೆ ಭಾಳ ಆ್ಯಕ್ಟಿವ್ ವಾರ್ಡ್ ಪ್ರೆಸಿಡೆಂಟ್ ಅಂತ ನಮ್ಮ ಸುಚಿತ್ರ ಹೇಳ್ತಾನೆ ಇರ್ತಾರೆ. ನಾವು ಏನು ಹೇಳಬೇಕಾಗಿಲ್ಲ, ಅವ್ರು ಆ್ಯಕ್ಟಿವ್ ಅವರು. ಅದಕ್ಕೆ ನಾವು ಸೆಕೆಂಡ್ ಟೈಮ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದೀವಿ. ಅದು ನಮ್ಮ ಪಕ್ಷಕ್ಕೆ ಒಂದು ಗೌರವ, ಆಮೇಲೆ ಒಂದು ಶಕ್ತಿ ಬಲ ಬಂದಂಗಾಗಿದೆ. ಅವರು ಬಂದಮೇಲೆ ಗುಬ್ಬಿ ಪಂಚಾಯತಿಯಲ್ಲಿ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗಿದೆ. ಅವರು ಇದೇ ಥರನೇ ದೊಡ್ಡ ಒಂದೊಂದು ಉನ್ನತ ಸ್ಥಾನಕ್ಕೆ ಬರಬೇಕು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಒಳ್ಳೆ ಸ್ಥಾನ ನಾವು ಕೊಡ್ತೀವಿ. ನಮ್ಮ ಜಿಲ್ಲಾಧ್ಯಕ್ಷರು ಇಲ್ಲೇ ಇದ್ದಾರೆ ನಂದಕುಮಾರ್ ಅವರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಬಿದರಹಳ್ಳಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ನಾರಾಯಣಸ್ವಾಮಿ ಅವರು ಇದ್ದಾರೆ. ಅವರಲ್ಲಿ ಒಂದು ಮನವಿ ನನಗೆ, ಅವ್ರಿಗೆ ಇನ್ನೊಂದು ಯಾವುದಾದ್ರು ಒಂದು ಒಳ್ಳೆ ಜವಾಬ್ದಾರಿ ಕೊಡೋಣ, ಸದ್ಯಕ್ಕೆ ಮಾಡಲಿ ಅವರು. ಅವರು ರೀಪ್ಲೇಸ್ಮೆಂಟ್ ಬೇಕಲ್ಲ. ಈಗ ನಾವು ಮೊದಲೇ ಸ್ವಲ್ಪ ವೀಕ್ ಅಂತ ಅಂತಾರೆ, ಕಾಂಗ್ರೆಸ್ನ ವೀಕ್ ಅಲ್ಲ, ನಮ್ಮಲ್ಲಿ ಒಳಜಗಳ, ಆಮೇಲೆ ಆಂತರಿಕ ಒಂದು ಭಿನ್ನಾಭಿಪ್ರಾಯ, ಆಮೇಲೆ ಇದು ಅಡ್ಜಸ್ಟ್ಮೆಂಟ್ ರಾಜಕೀಯದಿಂದ ನಾವು ಸೋಲು ಅನುಭವಿಸ್ತಾ ಇದ್ವಿ. ಅದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ನಮ್ಮ ಪ್ರಯತ್ನ ನಡೀತಾ ಇದೆ. ಒಂದು 75% ನಾವು ಯಶಸ್ವಿ ಆಗಿದ್ದೀವಿ, ಇನ್ನು 25% ಇದೆ, ಅದು ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಯಾಕಂದರೆ ಯಾರೂ ಅನಿವಾರ್ಯ ಇಲ್ಲ ಪಕ್ಷಕ್ಕೆ. ಈಗ ನಮ್ಮ ಹರೀಶ್ ಗೌಡ್ರಂಥವರು ನಮಗೆ ವಾರ್ಡ್ ಒಬ್ಬೊಬ್ಬರು ಸಿಕ್ಕಿದ್ರೆ ಸಾಕು, ನಾವು ಜೈಬೇರಿ ಬಾರಿಸ್ಬೋದು. ಅದು ತಯಾರು ಮಾಡ್ತಾಯಿದ್ವಿ, ಆ ಥರ ನಾವೆಲ್ಲ ತಯಾರು ಮಾಡ್ತಾಯಿದ್ವಿ. ಇಡೀ ಕ್ಷೇತ್ರದಲ್ಲಿ 11 BBMP ward ಇದೆ, 11 ಪಂಚಾಯಿತಿ ವಾರ್ಡ್ಗಳಿದ್ದಾವೆ. 22 ವಾರ್ಡಲ್ಲೂ ಒಳ್ಳೊಳ್ಳೆ ವಾರ್ಡ್ ಪ್ರೆಸಿಡೆಂಟ್ಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅದೇ ಥರ ಬ್ಲಾಕ್ ಪ್ರೆಸಿಡೆಂಟ್ಗಳು ಭಾಳ ಆಕ್ಟಿವ್ ಕೆಲಸ ಮಾಡ್ತಾಯಿದ್ದಾರೆ. ಗುಬ್ಬಿ ಪಂಚಾಯಿತಿಯಲ್ಲಿ ಸುಮಾರು ಸಮಸ್ಯೆಗಳಿದೆ. 94C ಇದು ಸೈಟ್ಗಳದ್ದು, ಮನೆಗಳ ನಿರ್ಮಾಣ ಇವೆಲ್ಲ ಕೇಳಿದ್ರು. ನಾನು ತಹಸೀಲ್ದಾರ್ ಹತ್ರ, EO ಹತ್ರ ಮಾತಾಡಿ ಸರಿ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಈ ನಿಮ್ಮ ಸುದ್ದಿವಾಹಿನಿ ಮೂಲಕ ನಾನು ಅವ್ರಿಗೊಂದು ಆಶ್ವಾಸನೆ ಕೊಡ್ತೀನಿ, ನಿಮ್ಮೆಲ್ಲರಿಗೂ ಏನೇನು ಅನ್ಯಾಯ ಆಗಿದೆ ಅದು ನಾನು ಮಾಡಿಸ್ಕೊಡ್ತೀನಿ, ಹಕ್ಕುಪತ್ರಗಳು ಬರೋಂಗೆ ಮಾಡ್ತೀನಿ ಅಂತ ಹೇಳ್ತಾ ಈ ವೇದಿಕೆ ಮೂಲಕ ಹೇಳ್ತಾ ನಾನು ಜೈ ಹಿಂದ್, ಜೈ ಕರ್ನಾಟಕ.
ಕೆಪಿಸಿ ಬದಲಾವಣೆ ಏನಿದೆ ಸರ್? ಕೆಪಿಸಿ ಅಧ್ಯಕ್ಷರ ಬದಲಾವಣೆ ಏನಿದೆ?
ಕೆಪಿಸಿ ಅಧ್ಯಕ್ಷ ಬದಲಾವಣೆ ಸದ್ಯಕ್ಕಿಲ್ಲ. ಅದು ಓವರ್ ನೈಟ್ ಏನು ಬೇಕಾದ್ರೂ ಆಗ್ಬೋದು, ಯಾಕಂದರೆ ಅದು ಹೈಕಮಾಂಡ್ ತೀರ್ಮಾನ. ಅವ್ರನ್ನ ಕಂಟಿನ್ಯೂ ಆಗಲೇಬೇಕು ಅಂತೇನು ನಮ್ಮ ಸಾಹೇಬರು DK ಅವರೇನಿಲ್ಲ. ಅವ್ರ ನೇತೃತ್ವದಲ್ಲಿ 136, 138 ಸೀಟು ಬಂದಿದೆ. ಕಷ್ಟಪಟ್ಟು ಹಗಲು ರಾತ್ರಿ ಓಡಾಡಿದ್ರು. ನಾನು ನೋಡ್ದಂಗೆ ಜ್ವರ ಬಂದ್ರೂ ಓಡಾಡ್ತಾಯಿದ್ರು. ಜ್ವರ ಬಂದಿತ್ತು ವೈಟ್ ಫೀಲ್ಡ್ ಬಂದಾಗ ರಾತ್ರಿ 2 3 ಒಂದು ಸಾರಿ ಬಂದು ನಮ್ಮ ಮಾತಾಡ್ಸ್ಕೊಂಡು ಹೋದ್ರು. ನೈಟ್ 2 o'clock ಆವಾಗ ಊಟ ಮಾಡ್ತೀವಿ ನಾವು. ಊಟ ಮಾಡಿದ್ವಿ ವೈಟ್ ಫೀಲ್ಡಲ್ಲಿ. ಈ ಥರ ಕಷ್ಟಜೀವಿ ಅವರು ಮಾಡ್ತಾರೆ. ಬದಲಾವಣೆ ಆದರೆ ಬೇರೆಯವರು ಚಾನ್ಸ್ ಹೇಳೋಕ್ಕಲ್ಲ, ಅದು ಹೈಕಮಾಂಡ್ ಯಾರು ನಾವೇನು ಅದ್ರ ಬಗ್ಗೆ ನಾವು ಚಕಾರ ಎತ್ತಬಾರ್ದು. ಓಕೆ.
ಓಕೆ ಸರ್,
ಈ ಒಂದು ಸಂದರ್ಭದಲ್ಲಿ ಮಹದೇವಪುರ ಕ್ಷೇತ್ರದ ಬಿದರಳ್ಳಿ ಬ್ಲಾಕಿನ ದೊಡ್ಡಗುಬ್ಬಿ ವಾರ್ಡಿನ ಅಧ್ಯಕ್ಷರಾದಂಥ ನಮ್ಮ ಯುವಕರು, ಸದಾ ಯುವಕರಂತೇನೆ ಹರೀಶ್ ಗೌಡ್ರವರು, ಅವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ಮತ್ತು ಅವರು ದಂಪತಿಗಳು ಮತ್ತು ಮನೆಯವರು, ಕುಟುಂಬದವರೆಲ್ಲ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೊಂದಷ್ಟೇ ಹೆಚ್ಚಿನ ರೀತಿಯಲ್ಲಿ ಹರೀಶ್ ಗೌಡರಿಗೆ ಅಧಿಕಾರ ಸಿಗಲಿ ಅಂತ ಈ ಸಮಯದಲ್ಲಿ ಆಶಿಸ್ತೇನೆ. ಧನ್ಯವಾದ.
ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ಒಂದು ಈ ಸಂಘಟನೆಯ ಕಾರ್ಯಕ್ರಮವನ್ನು ಭಾಳ ಉತ್ತಮವಾಗಿ ಮಾಡ್ತಾಯಿದ್ದಾರೆ. ಈಗ ಹುಟ್ಟುಹಬ್ಬದ ಒಂದು ನೆಪ ಅಷ್ಟೇ. ಈ ಮಹದೇವಪುರ ಕ್ಷೇತ್ರದ ಬಿದರಳ್ಳಿ ಬ್ಲಾಕಿನ ಗುಬ್ಬಿ ವಾರ್ಡಿನ ಅಧ್ಯಕ್ಷರಂತ ಹರೀಶ್ ಗೌಡರು ಸಂಘಟನೆಯ ಚತುರರು ಅಂತ ನಮ್ಮ ಗಮನಕ್ಕೆ ಬಂತು. ಅವ್ರನ್ನ ನಾವು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಮಾಜಿ ಸಚಿವರಾದಂಥ ನಾಗೇಶ್ ಅಣ್ಣವರು ಎಲ್ಲ ಗುರುತಿಸಿ ಅವ್ರನ್ನ ಒಂದು ವಾರ್ಡ್ ಅಧ್ಯಕ್ಷರು ಮಾಡಿದ್ದೀವಿ. ಅದಾದಮೇಲೆ ಭಾಳ ಚುರುಕಾಗಿ ಕೆಲಸ ಮಾಡ್ತಾಯಿದ್ದಾರೆ. ಈ ಪಾರ್ಟಿ ಬಗ್ಗೆ ಇಷ್ಟೊಂದು ಕಾಳಜಿ ಕೊಟ್ಟು, ಇಷ್ಟು ಒತ್ತು ಕೊಟ್ಟು, ಸಮಯ ಕೊಟ್ಟು ಮಾಡ್ತಾ ಇರೋದ್ರಿಂದ ವಿಶೇಷವಾಗಿ ನಮ್ಮ ಹರೀಶ್ ಗೌಡರಿಗೆ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬಂದಿರೋದಕ್ಕೆ ನಮ್ಮ ನಾಗೇಶಣ್ಣವರಾಗಿರ್ಬೋದು, ನಮ್ಮ ನಂದಕುಮಾರ್ ಸರ್ ಆಗಿರ್ಬೋದು, ನಾರಾಯಣ ಸೋಮಣ್ಣ ಆಗಿರ್ಬೋದು, ಎಲ್ಲ ಮುಖಂಡರುಗಳು ಹಾಗೂ ಯೂತು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಓಕೆ ಸರ್, ಇವತ್ತು ಹೊರಡ ಪ್ರಯುಕ್ತ ಒಂದು ಕಪ್ ಕೂಡ ಇಟ್ಟಿದ್ರೆ, ಈ ಎಷ್ಟು ಸರ್ ಪ್ರೈಸ್ ಎಷ್ಟು ಇಟ್ಟರೆ, ಯಾವ ಟೀಮ್ ಗೆಲ್ತು ಅದು ಹೇಳಿ.
ಒಳ್ಳೆಯದಾಗಲಿ. ಕಪ್ ಕೂಡ ಇದೆ ಟೂರ್ನಮೆಂಟ್. ಕಾಡುಗೋಡಿ ಟೀಮ್ ಗೆದ್ದಿದೆ. ಅವರು ಇನ್ಚಾರ್ಜ್ ಉಸ್ತುವಾರಿ ತಗೊಂಡಿದ್ದಾರೆ, ಅವ್ರು ಸಂತೋಷ ಇರ್ತಾರೆ, ಅವ್ರು ಮಾತಾಡ್ತಾರೆ ಅದನ್ನು ಬಗ್ಗೆ ಎಲ್ಲ.
ಎಷ್ಟು ಸರ್ ಫಸ್ಟ್ ಪ್ರೈಸ್ ಎಷ್ಟಿದೆ ಸರ್?
ಫಸ್ಟ್ ಪ್ರೈಸ್ 50,000, ಸೆಕೆಂಡ್ ಬಂದು 35,000 ಆ್ಯಂಡ್ ಸೈಕಲ್ ಒಂದು ಕೊಡ್ತಾಯಿದ್ದೀರಿ, ಕಪ್ಸ್ ಇದೆ ಇನ್ನು.
ಅಧ್ಯಕ್ಷರಾದಂಥ ಹರೀಶ್ ಗೌಡರು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದಾರೆ. ನಮ್ಮ ನಾಯಕರಾದ ನಾಗೇಶ್ ಅಣ್ಣವರು, ನಮ್ಮ ಜಿಲ್ಲಾಧ್ಯಕ್ಷರಾದ ನಂದಕುಮಾರ್ ಸರು, ಬ್ಲಾಕ್ ಅಧ್ಯಕ್ಷರು, ಹಾಗೆ ಎಲ್ಲ ಗ್ರಾಮ ಪಂಚಾಯತಿ, ನಮ್ಮ ಕಾಂಗ್ರೆಸ್ ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ಯುವ ಮುಖಂಡರುಗಳು ಯಾರ್ಯಾರು ಬಂದಿದ್ದಾರೆ ಎಲ್ಲರೂ ಅವ್ರಿಗೆ ಶುಭಾಶಯ ಕೋರಕ್ಕೆ ಬಂದಿದ್ದಾರೆ. ಈ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಟೂರ್ನಮೆಂಟ್, ಕ್ರಿಕೆಟ್ ಟೂರ್ನಮೆಂಟ್ನ ಆಯೋಜನೆ ಮಾಡಿದರು. ಆಯೋಜನೆಯಲ್ಲಿ ಏನು ವಿನ್ ಆದವ್ರಿಗೆ 50,000 ಕ್ಯಾಶ್ ಪ್ರೈಸ್ ಮತ್ತು ಒಂದು ಟ್ರೋಫಿ ಕೊಡೋದು, ಮತ್ತು ಮ್ಯಾನ್ ಆಫ್ the ಮ್ಯಾಚ್ಗೆ ಸೈಕಲ್. ಈಗ ಇನ್ನೂ ಟ್ರೋಫಿ ವಿತರಣೆ ನಾಗೇಶ್ ಅಣ್ಣವ್ರ ಕೈಲಿ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಎಲ್ಲರ ಕೈಲಿ ವಿತರಣೆ ಮಾಡಿಸ್ಬೇಕು ಅಂತ ಈ ಒಂದು ಇದು ಮಾಡಿದ್ದಾರೆ. ಅವರು ತುಂಬ ಒಂದು ಅವ್ರು ನಮ್ಮ ದೊಡ್ಡಗುಬ್ಬಿ ವಾರ್ಡ್ಗೆ ಎರಡನೇ ಬಾರಿ ಅವರು ವಾರ್ಡ್ ಅಧ್ಯಕ್ಷರಾಗಿ ನಾವು ಎಲ್ಲರೂ ನಮ್ಮ ನಾಯಕರೆಲ್ಲ ಆಯ್ಕೆ ಮಾಡಿದ್ದಾರೆ. ಯಾಕೆಂದರೆ ಅವರು ತುಂಬ ಸಂಘಟನೆ, ಏನೇ ಕೆಲಸ ಇರಲಿ, ಎಷ್ಟೇ ಇರಲಿ, ಚುನಾವಣೆ ಟೈಮಲ್ಲಿ ಎಲ್ಲನೂ ನಮ್ಮ ಜೊತೇಲಿ ಒಟ್ಟುಗೂಡ್ಕೊಂಡು ಅವರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಉನ್ನತ ಹುದ್ದೆ ಸಿಗಲಿ ಅಂತ ನಮ್ಮೆಲ್ಲರ ಮುಖಾಂತರ ನಾನು ಹಾರೈಸ್ತಾ ಇದ್ದೀನಿ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ವಾರ್ಡ್ ಅಧ್ಯಕ್ಷರಾದ ಹರೀಶ್ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಮುಂದೆ ಅವ್ರಿಗೆ ಉನ್ನತ ಸ್ಥಾನ ಸಿಗಲಿ. ಈ ಥರ ಎಲ್ಲ ವಿಜೃಂಭಣೆಯಿಂದ ಮಾಡಿ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ. ತುಂಬ ಸಂತೋಷ. ಎಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಕ್ರಿಕೆಟ್ ಟೀಮವರು ಎಲ್ಲ ಬಂದಿದ್ದಾರೆ. ತುಂಬ ಖುಷಿಯಾಗಿದೆ. ಮುಂದೆ ಅವ್ರು ಒಳ್ಳೇದಾಗಲಿ ಅಂತ ಶುಭ ಕೊಡ್ತೀನಿ.